ಸ್ನೇಹಿತರೆ, ನಾಳೆ ಶನಿವಾರ ಅಂದರೆ ಡಿಸೆಂಬರ್ 14ರಂದು ತುಮಕೂರಿನ ಸಾಹೇ ವಿಶ್ವವಿದ್ಯಾಲಯದ 13ನೇ ಘಟಿಕೋತ್ಸವ ನಡೆಯಲಿದ್ದು, 876 ವಿದ್ಯಾರ್ಥಿಗಳಿಗೆ ಪದವಿ ಪ್ರದಾನ ಮಾಡಲಾಗುವುದು. ಅದರಲ್ಲಿ 10 ಮಂದಿ ಚಿನ್ನದ ಪದಕ ವಿಜೇತರು ಕೂಡ ಇದ್ದು, 24 ವಿದ್ಯಾರ್ಥಿಗಳು ಡಾಕ್ಟರೇಟ್ ಪದವಿ ಪಡೆದುಕೊಳ್ಳಲಿದ್ದಾರೆಂದು ವಿವಿ ಕುಲಪತಿ ತಿಳಿಸಿದ್ದು, ನಗರದ ಹೊರವಲಯದ ಅಗಲಕೋಟೆಯಲ್ಲಿರುವ ಗಂಗಾಧರಯ್ಯ ಮೆಮೋರಿಯಲ್ ಹಾಲ್ನಲ್ಲಿ ಕಾರ್ಯಕ್ರಮವನ್ನು ನಡೆಸಲು ತೀರ್ಮಾನಿಸಿದ್ದು, ಕಾರ್ಯಕ್ರಮ ಕುರಿತಂತೆ ಯಾರ್ಯಾರು ಏನು ಹೇಳಿದರು ಅನ್ನೋದನ್ನು ನೀವೇ ಕೇಳಿ.
Siddhartha Academy of Higher Education ನಡೆಸ್ತಿರುವಂಥ 13ನೇ ವಾರ್ಷಿಕ ಘಟಿಕೋತ್ಸವದ ಸಂದರ್ಭದಲ್ಲಿ ಆಯೋಜಿಸಿರ್ತಕ್ಕಂಥ ಈ ಪತ್ರಿಕಾಗೋಷ್ಠಿಯ ಸಮಾರಂಭಕ್ಕೆ ಇವತ್ತು ಬಂದಿರತಕ್ಕಂಥ ಎಲ್ಲ ಪ್ರಿಂಟ್ ಮೀಡಿಯಾದವರು, ಎಲೆಕ್ಟ್ರಾನಿಕ್ ಮೀಡಿಯಾದವರು, ಫೋಟೋ ಆ್ಯಂಡ್ ವಿಡಿಯೋ ಜರ್ನಲಿಸ್ಟ್, ನಿಮ್ಮೆಲ್ಲರನ್ನ Sri Siddhartha Academy of Higher Education ಪರವಾಗಿ ಆತ್ಮೀಯವಾಗಿ ಸ್ವಾಗತಿಸ್ತೇನೆ.
13ನೇ ಘಟಿಕೋತ್ಸವ ಶನಿವಾರ 10 ಗಂಟೆಗೆ ಶುರುವಾಗುತ್ತೆ. ಅದು ಮಧ್ಯಾಹ್ನದವರೆಗೂ ಇರುತ್ತೆ. ಈ ವರ್ಷ ಒಟ್ಟು 776 ಡಿಗ್ರಿ ಹೋಲ್ಡರ್ಸ್ ಇದ್ದಾರೆ, ಮೆಡಿಕಲ್, ಡೆಂಟಲ್ ಮತ್ತು ಇಂಜಿನಿಯರಿಂಗ್. ಅದರಲ್ಲಿ 761 ಜನ ಡಿಗ್ರಿ ಅವತ್ತು ಇನ್ ಪರ್ಸನ್ ತೊಗೊತಾರೆ. ಮಿಕ್ಕಿದವರು ಅವತ್ತು ಬರೋಕ್ಕಾಗದೇ ಇರೋ ನಿಧಾನಕ್ಕೆ ತೊಗೊತಾರೆ. ಶನಿವಾರ 761 ಜನಕ್ಕೆ ನಾವು ಡಿಗ್ರಿ ಸ್ಟೇಜ್ ಮೇಲೆ ಕೊಡ್ತೀವಿ. ಸೊ ಒಂದೊಂದೂವರೆ ಗಂಟೆ ಕಾಲ ನಡೆಯುತ್ತದು. ಸೊ 10:30ಗೆ ಶುರು ಆದರೆ ಆ ಗೆಸ್ಟು ಭಾಷಣ ಎಲ್ಲ ಇರುತ್ತೆ. ಮಾರ್ಗರೆಟ್ ಆಲ್ವಾ ಅವ್ರಿಗೆ ನಾವು ಆನರರಿ ಡಾಕ್ಟ್ರೇಟ್ ಕೊಡ್ತಾಯಿದ್ವಿ ಸೋಷಿಯಲ್ ವರ್ಕಿಗೆ. ನಂತರ ಇವರಿಗೆಲ್ಲ ಗೋಲ್ಡ್. ಅದರಲ್ಲಿ 10 ಜನಕ್ಕೆ ಈ ಸರಿ ಗೋಲ್ಡ್ ಮೆಡಲ್ ಅಚೀವರ್ಸ್ ಇದ್ದಾರೆ. ಒಂದು ಅಂಡರ್ ಗ್ರ್ಯಾಜುಯೇಟ್ ಇಂಜಿನಿಯರಿಂಗ್ ಕಾಲೇಜಿಂದ ಇದೆ, ಒಂದು MCAಯಿಂದ ಇದೆ. ಮೆಡಿಕಲ್ ಕಾಲೇಜಲ್ಲಿ ಒಂದು ಅಂಡರ್ ಗ್ರ್ಯಾಜುಯೇಟ್ ಗೋಲ್ಡ್ ಮೆಡಲ್ ಇದೆ. ಡೆಂಟಲ್ ಕಾಲೇಜಲ್ಲಿ ಅಂಡರ್ ಗ್ರ್ಯಾಜುಯೇಟ್ ಒಂದು ಗೋಲ್ಡ್ ಮೆಡಲು, PGಗೆ ಒಂದು ಗೋಲ್ಡ್ ಮೆಡಲು, ಇಷ್ಟು 10 ಗೋಲ್ಡ್ ಮೆಡಲ್ ಇದೆ. ಇಂಜಿನಿಯರಿಂಗ್ ಕಾಲೇಜಲ್ಲಿ 6 + 1, 10 ಗೋಲ್ಡ್ ಮೆಡಲು ನಾವು ಅವತ್ತು ಕೊಡ್ತೀವಿ. ಅದು ಅಲ್ಲದೆ ಬೆಸ್ಟ್ ಔಟ್ ಗೋಯಿಂಗ್ ಸ್ಟೂಡೆಂಟ್ ಅಂತ ನಾವು ತುಂಬ ಕ್ರೈಟೀರಿಯಾ ಇಟ್ಕೊಂಡು ಕ್ಯಾಲ್ಕುಲೇಟ್ ಮಾಡಿ ಇಂಜಿನಿಯರಿಂಗ್ ಕಾಲೇಜಿಂದ ಒಂದು best out going student, medical ಕಾಲೇಜಿಂದ ಒಂದು best out going student, dental ಕಾಲೇಜಿಂದ ಬೆಸ್ಟ್ ಔಟ್ ಗೋಯಿಂಗ್ ಸ್ಟೂಡೆಂಟು ಒಂದು ಕೊಡ್ತಾಯಿದ್ವಿ. ಸೊ ಅವತ್ತು ತಾವೆಲ್ಲರೂ ಹಿಂದಿಂದ ಘಟಿಕೋತ್ಸವದ ಬಗ್ಗೆ ಎಲ್ಲ ಗೊತ್ತಿರುತ್ತೆ, ಸಂಸ್ಥೆ ಬಗ್ಗೆ ತುಂಬ ಚೆನ್ನಾಗಿ ಎಲ್ಲರಿಗೂ ನಮಗಿಂತ ಚೆನ್ನಾಗಿ ನಿಮಗೆ ಗೊತ್ತಿರುತ್ತೆ. ಇದು 13ನೇದು ಮಾಡ್ತಾ ಇರೋದು, 11ರಲ್ಲೆಲ್ಲ ನೀವು ಸಹಕಾರ ಮಾಡಿದ್ದೀರಾ. ನಮ್ಮದು ಯೂನಿವರ್ಸಿಟಿ 2008ರಲ್ಲಿ ಡೀಮ್ಡ್ ವಿಶ್ವವಿದ್ಯಾಲಯದಾಗಿ ಶುರುವಾಯಿತು. ಫಸ್ಟ್ ಟೈಮ್ ನಮಗೆ ಡೆಂಟಲ್ಲು ಮೆಡಿಕಲ್ ಮಾತ್ರ ಬಂತು. ಇನ್ನು 6 ತಿಂಗಳಿಗೆ ಇಂಜಿನಿಯರಿಂಗ್ ಕಾಲೇಜು ಪರ್ಮಿಷನ್ ಬಂತು, ನೋಟಿಫಿಕೇಷನ್ ಬಂತು. ಸೊ 12 ವರ್ಷ ನಾವು ಘಟಿಕೋತ್ಸವ ಮಾಡಿ, ಹೋದ ವರ್ಷ 1000 ಚಿಲ್ಲರೆ ಇತ್ತು, ಈ ಸರಿ 876 ಜನಕ್ಕೆ ಡಿಗ್ರಿ ಕೊಡ್ತಾಯಿದ್ವಿ. ಸೊ ಇಷ್ಟು ಈಗ ಶನಿವಾರ ನಡೆಯೋ ಮಾಹಿತಿ.
ಎಲ್ಲ ಪತ್ರಿಕೋದ್ಯಮ ಸ್ನೇಹಿತರಿಗೆ.
ಹಾರ್ದಿಕ ಸ್ವಾಗತ. ನಾವು ಕಳೆದ 20 ತಿಂಗಳಿಂದ ನಿಮ್ಮ ಜೊತೆ ಇದ್ದೀವಿ ಇಲ್ಲಿ. ಬಹಳ ಸಂತೋಷ ಅಂದರೆ ಎಲ್ಲ ಮಾಧ್ಯಮಗಳಲ್ಲೂ ಸಹಿತ ನಮ್ಮ ಸಾಹೆ ಬಗ್ಗೆ ಅತ್ಯುತ್ತಮವಾಗಿ ಜನರುಗಳಿಗೆ ತಿಳಿಸೋ ಥರ ನಮ್ಮದು ಒಂದು ನ್ಯಾಕ್ ಅಚೀವ್ಮೆಂಟ್ ಇರ್ಬೋದು, ಅವಲಾನ್ ಯೂನಿವರ್ಸಿಟಿ MO ಇರ್ಬೋದು ಮತ್ತು ವಿವಿಧ ಕಾರ್ಯಕ್ರಮಗಳು. ಯಾಕೆಂದರೆ ನಮ್ಮದು 4 ಕಾನ್ಸ್ಟಿಟ್ಯೂಯೆಂಟ್ ಕಾಲೇಜಸ್ಗಳಲ್ಲಿ ಏನೇ ಕಾರ್ಯಕ್ರಮಗಳಾದರೂ ಸಹ ನಮ್ಮ ಡಾಕ್ಟರ್ ಮುದ್ದೇಶ್ ಸಹಕಾರದಿಂದ ನಮ್ಮ ಮೀಡಿಯಾ ಸೆಂಟರ್ ಸಹಕಾರದಿಂದ ನಮ್ಮ ಚಾನ್ಸಲರ್ ಅಂತೂ ಬಹಳ ಖುಷಿಯಿಂದ ಇದ್ದಾರೆ. ಯಾಕೆಂದರೆ ನಮ್ಮ ಮಾಧ್ಯಮ ಮಿತ್ರರು ಚೆನ್ನಾಗೆ ನಮಗೆ ಜೊತೆ ಸಹಕರಿಸಿದ್ದಾರೆ ಅಂತೇಳಿ. ಮುಂದಿನ ದಿವಸಗಳಲ್ಲೂ ಸಹ, ಯಾಕೆಂದರೆ ಸುಮಾರು 1050 ವಿಶ್ವವಿದ್ಯಾಲಯಗಳಿದೆ ಇಂಡಿಯಾದಲ್ಲಿ, ಅದರಲ್ಲಿ ಒಂದು 35-40 ವಿಶ್ವವಿದ್ಯಾನಿಲಯಗಳಿಗೆ ಮಾತ್ರ ನ್ಯಾಕ್ A+ grade ಸಿಕ್ಕಿದೆ. ಅದರೊಳಗಡೆ ನಮ್ಮ Siddhartha Academy of Higher Education ಒಂದಾಗಿದೆ ಅಂತ ಹೇಳಲಿಕ್ಕೆ ಭಾಳ ಖುಷಿ ಆಗ್ತದೆ. ಇನ್ನು ಬರೋ ದಿವಸಗಳಲ್ಲಿ ಇವತ್ತೇನು ನಾವು 4 ಇದ್ದವು, ಇನ್ನೊಂದು ಬೇರೆ ಇನ್ಸ್ಟಿಟ್ಯೂಷನ್ಸ್ಗಳು ನಮ್ಮ ಯೂನಿವರ್ಸಿಟಿಗೆ ಸೇರಿಸ್ಕೊಳ್ಳೋದು. ನಂತರ ನಮ್ಮ ವಿಶ್ವವಿದ್ಯಾನಿಲಯದನ್ನು ಬ್ರಾಂಚ್ನ ಹೊರದೇಶದಲ್ಲಿ ಆಗಲೇ ಈ ಅವಲಾನ್ ಯೂನಿವರ್ಸಿಟಿ ಅಮೇರಿಕಾದಲ್ಲಿ ಅವ್ರ ಜೊತೆ ಸೇರಿಸ್ಕೊಂಡಿದ್ದೀವಿ. ಅವರು ಸಹ ಬರ್ತಾ ಇದ್ದಾರೆ. ಡಾಕ್ಟರ್ ಶೋಕತ್ ಫತೆ ಅಂತ ಹೇಳಿ is the chancellor of Avalon University from USA. ಅವ್ರ ಜೊತೆಗೆ ಡಾಕ್ಟರ್ ಮೌಲಾ ಸ್ಮಿತ್ ಅಂತ ಹೇಳಿ is from Alaska, ಅಮೆರಿಕಾದಲ್ಲಿದ್ದವರು, ಅವರು ಸಹ is coming with his family. ಮುಖ್ಯ ಉದ್ದೇಶ ಏನಪ್ಪ ಅಂದರೆ ಯೂನಿವರ್ಸಿಟಿ ಗ್ರಾಂಟ್ ಕಮಿಷನ್ ಅವರೇ ಹೇಳ್ತಾರೆ, ಆದಷ್ಟು ಸಹಿತ ನಾವು ಇಂಟರ್ನ್ಯಾಷನಲೈಸೇಷನ್ ಮಾಡಬೇಕು ಅಂತ ಹೇಳಿ. ನಮ್ಮವರು ಭಾರತೀಯರು ಹೊರಗಡೆ ದೇಶದಲ್ಲಿ ಹೋಗಿ ಓದ್ಕೊಳ್ಳೋದು ಹೆಚ್ಚಿರೋದ್ರಿಂದ ಆ ದೇಶದವ್ರನ್ನ ನಮ್ಮ ದೇಶಕ್ಕೆ ಕರೆಸಿ ನಮ್ಮಲ್ಲಿರ್ತಕ್ಕಂಥ ಫೆಸಿಲಿಟೀಸ್ಗಳು, ನಮ್ಮಲ್ಲಿರ್ತಕ್ಕಂಥ ಸೌಕರ್ಯಗಳನ್ನು ತಿಳಿಸಿದ್ರೆ ಬೇರೆ ದೇಶದ ಜನಗಳು ಸಹ ಬರ್ತಾರೆ. ಈಗ ನಮ್ಮಲ್ಲಿ ಏನು ಈ ಪಕ್ಕದ ಏಷ್ಯಾ ಖಂಡದಲ್ಲಿರ್ತಕ್ಕಂಥ ರಾಷ್ಟ್ರಗಳಲ್ಲಿ ವಿಶ್ವವಿದ್ಯಾಲಯಗಳಲ್ಲಿ ಇರ್ತಕ್ಕಂಥ ಫೆಸಿಲಿಟೀಸನ್ನ ನಮ್ಮ ಸಿದ್ಧಾರ್ಥ ವಿಶ್ವವಿದ್ಯಾಲಯದಲ್ಲೂ ಸಹಿತ ದೊರಕಿಸಿ ಮುಂದಿನ ಬರೋ ದಿವಸಗಳಲ್ಲಿ ಈ ರೀತಿ ಒಂದು ಉನ್ನತ ಮಟ್ಟದಲ್ಲಿ ನಮ್ಮ ಸಹಾಯ ಇವಾಗ ಆಗಲೇ ಬಹಳ ನಮ್ಮದು ರ್ಯಾಂಕಿಂಗ್ ಸಹ ತುಂಬ ಇಂಪ್ರೂವ್ ಆಗಿದೆ. ವೀಕ್ ಮ್ಯಾಗಝೈನ್ ಅವರು ಮತ್ತು ಬೇರೆ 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 ಏಜೆನ್ಸಿಗಳೆಲ್ಲ ಮಾಡಿದಾಗ ನಾವು ಒಳ್ಳೆ ಉನ್ನತ ಸ್ಥಾನದಲ್ಲಿದೆ. ನಮ್ಮ ಗೌರವಾನ್ವಿತ ಚಾನ್ಸಲರ್ ಅವ್ರದ್ದು ಒಂದೇ ಆಸೆ ಏನಪ್ಪ ಅಂದರೆ ರೀಚ್ the unreached. ಏಕೆಂದರೆ ಎಲ್ಲ ಸಿಟಿನಲ್ಲಿ ಇದ್ಕೊಂಡು ಕಾರ್ಪೊರೇಟ್ ಕಲ್ಚರ್ ಇಟ್ಕೊಂಡು ಮಾಡ್ಬೋದು, ಬಟ್ ನಮ್ಮ ಮುಖ್ಯ ಉದ್ದೇಶ ಏನಪ್ಪ ಅಂದರೆ ಗ್ರಾಮೀಣ ಪ್ರದೇಶದಿಂದ ಬಂದವ್ರಿಗೆ, ಹಣಕಾಸು ಇಲ್ಲದೇ ಇದ್ದಂಥವ್ರಿಗೆ ಸಹಿತ ಅವರಿಗೆ ಸುಮಾರು ಜನಕ್ಕೆ ಕೋಟ್ಯಾಂತರ ರೂಪಾಯಿ ಫೀಸ್ ಮಾಡಿಬಿಟ್ಟು ಒಳ್ಳೆ ಡಿಗ್ರಿ ಕೊಡಬೇಕು ಅನ್ನೋ ಉದ್ದೇಶ ಇದೆ. ಆ ಉದ್ದೇಶದಿಂದ ಈ 13ನೇ ಘಟಿಕೋತ್ಸವನ ಬಹಳ ತುಂಬ ಅಚ್ಚುಕಟ್ಟಾಗಿ ನಡೆಸ್ಕೊಳ್ಳಿಕ್ಕೆ ಪ್ಲ್ಯಾನ್ ಮಾಡಿದ್ದೀವಿ. ನಮಗೆ ಕಳೆದ ವರ್ಷ ಒಬ್ಬರಿಗೆ ಆನರರಿ ಡಾಕ್ಟರೇಟ್ ಕೊಟ್ಟಿದ್ವಿ. ಈ ವರ್ಷ ಡಾಕ್ಟರ್ ಮಾರ್ಗರೆಟ್ ಆಳ್ವಾ, ತಮ್ಗಳಿಗೆ ಗೊತ್ತಿದೆ, senior most politician of the country. ಅವರು ಕೇಂದ್ರ ಸರ್ಕಾರದಲ್ಲಿ ಸಚಿವರಾಗಿ, ವಿವಿಧ ರಾಜ್ಯಗಳಲ್ಲಿ ರಾಜ್ಯಪಾಲರಾಗಿ ಸೇವೆ ಸಲ್ಲಿಸಿದ್ದಾರೆ. ಅಂಥವ್ರಿಗೆ ಹಾನರಿ ಡಾಕ್ಟರೇಟ್ ಕೊಡ್ತಾ ಇದ್ದೀವಿ. ಇನ್ನು ಕಾನ್ವೊಕೇಶನ್ ಮುಖ್ಯ ಅತಿಥಿಗಳಾಗಿ AICTE chairman doctor Sitaram ಅಂತ ಹೇಳಿ. ಇನ್ಫ್ಯಾಕ್ಟ್ ಅವರು ನಮಗೆ ಭಾಳ ಸಂತೋಷ ಅಂದರೆ ಅವರು ನಮ್ಮ karnataka ದವರು, ಒಪ್ಕೊಂಡು ಬರ್ತಾ ಇದ್ದಾರೆ. ನಮ್ಮ ಎಷ್ಟು ಜನ ಗ್ರಾಜ್ಯುಯೇಟ್ಸು, ಎಷ್ಟು ಮೆಡಲ್ಸು ಅದನ್ನೆಲ್ಲ ನಮ್ಮ ರಿಜಿಸ್ಟ್ರಾರ್ ಮತ್ತು COE ಕೊಡ್ತಾರೆ.